Next we discuss economics. ಇರೋದು ಮೂರೇ ಅಧ್ಯಾಯಗಳು, ನಾಲ್ಕು ಪ್ರಶ್ನೆಗಳು ಬರ್ತವೆ, ಒಟ್ಟು ಏಳು ಅಂಕಗಳು ಬರ್ತವೆ. ಅದರಲ್ಲಿ ಮೊದಲ ಅಧ್ಯಾಯ economy and government. Economy and government ಇಲ್ಲಿ ಮೂರು ಅಂಕದ ಪ್ರಶ್ನೆಗಳು ಬರ್ತವೆ, ಬಟ್ ಇರೋದೇ ಒಂದು ಮೂರಿಂದ ನಾಲ್ಕು ಪ್ರಶ್ನೆಗಳು ಬರ್ತವೆ, ಜಾಸ್ತಿ ಬರೋದಿಲ್ಲ. ಮೊದಲನೇದಾಗಿ ನೋಡೋದಾದ್ರೆ ಇಲ್ಲಿ ಫೈವ್ ಇಯರ್ ಪ್ಲಾನ್ ಬಗ್ಗೆ ಎರಡು ಪ್ರಶ್ನೆಗಳನ್ನ ಕೇಳ್ತಾರೆ. Objectives of five year plan ಅಂದ್ರೆ ಪಂಚವಾರ್ಷಿಕ ಯೋಜನೆಯ ಗುರಿಗಳು ಏನು, ಇದನ್ನ ಪ್ರಶ್ನೆ ಕೇಳ್ತಾರೆ. ಇಲ್ಲ ಇನ್ನೊಂದು ಪ್ರಶ್ನೆ ಏನಪ್ಪ ಅಂದ್ರೆ what are the achievements of five year plan ಅಂದ್ರೆ ಪಂಚವಾರ್ಷಿಕ ಯೋಜನೆಯ ಸಾಧನೆಗಳನ್ನ ಬರೆಯಿರಿ. ಈ ಫೈವ್ ಇಯರ್ ಪ್ಲಾನ್ಸ್ ಅಲ್ಲಿ ಈ ಎರಡು ಪ್ರಶ್ನೆಗಳು ಬರ್ತವೆ. ಎರಡು ಪ್ರಶ್ನೆ ನೀವು ನೋಡ್ಕೊಂಡಿದ್ದೆ ಆದ್ರೆ ನಿಮಗೆ ಮೂರು ಅಂಕ ಸಿಕ್ಕೇ ಸಿಗುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ಇತ್ತೀಚೆಗೆ ಕರೆಂಟ್ ಅಪ್ಡೇಟ್ಸ್ ಏನಪ್ಪಾ ಅಂದ್ರೆ ಎಂ ಎಸ್ ಸ್ವಾಮಿನಾಥನ್ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಒಂದು ಇಮ್ಯಾಜಿನೇಷನ್ ಪ್ರಕಾರ ಗ್ರೀನ್ ರೆವಲ್ಯೂಷನ್ ಬಗ್ಗೆ ಪ್ರಶ್ನೆ ಬರಬಹುದು. Green revolution, what are the achievements of green revolution ಅನ್ನೋ ಪ್ರಶ್ನೆ ಕೇಳೇ ಕೇಳೋ ಸಾಧ್ಯತೆ ಇರುತ್ತೆ. ಯಾಕಪ್ಪ ಅಂದ್ರೆ ರೀಸೆಂಟ್ ಆಗಿ ಅವರಿಗೆ ಭಾರತ ರತ್ನ ಬಂದಿರೋ ಕಾರಣ what are the achievements of green revolution ಅನ್ನೋ ಪ್ರಶ್ನೆಯನ್ನ ಕೇಳ್ತಾರೆ, ಅದನ್ನ ನೋಡ್ಕೊಳ್ಳಿ. ಅದಾದ್ಮೇಲೆ ನೀತಿ ಆಯೋಗ ನಾಲ್ಕೇ ವಿಭಾಗ, five year plans, green revolution, NITI Aayog, ಈ ಮೂರಲ್ಲಿ ಪ್ರಶ್ನೆಗಳು ಬರ್ತವೆ. ಇಷ್ಟನ್ನು ನೋಡ್ಕೊಂಡ್ರೆ ನೀವು ಸಾಕು ಈ ಅಧ್ಯಾಯದಲ್ಲಿ. Next rural development, it is very easy topic. ಮೂರು ಅಂಕದ ಪ್ರಶ್ನೆ ಕೇಳೇ ಕೇಳ್ತಾರೆ, ಪದೇ ಪದೇ ಕೇಳ್ತಾರೆ, ಕೇಳಲೇಬೇಕು, ವಿಧಿ ಇಲ್ಲ. ಒಂದೇ ಪ್ರಶ್ನೆ ಬರುತ್ತೆ, write the importance of rural development ಅಷ್ಟೇ. ಇದನ್ನು ನೋಡ್ಕೊಂಡ್ರೆ ಮೂರು ಅಂಕ ನಿಮಗೆ ಸಿಗುತ್ತೆ. Write the importance of rural development. ಅದೇ ರೂರಲ್ ಡೆವಲಪ್ಮೆಂಟ್ ಏನಾದ್ರೂ ಕೇಳಿ ಒಂದೇ ಉತ್ತರವನ್ನ ಬರೀರಿ, ಇಲ್ಲಿ ಮೂರು ಅಂಕ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ಈ ಲೆಸನ್ ಅಲ್ಲಿ ಇನ್ನೊಂದು ಕ್ವಶನ್ ಅನ್ನ ಕೇಳಬಹುದು. ಅದೇನಪ್ಪ ಅಂದ್ರೆ briefly explain the role of women in rural development, ಅಂದ್ರೆ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಮಹಿಳೆಯರ ಪಾತ್ರ ಏನು. ಇದನ್ನ ನೀವು ಓದ್ಕೊಂಡಿದ್ದೆ ಆದ್ರೆ ಇಲ್ಲೂ ಯೂಸ್ ಆಗುತ್ತೆ ಅದು. ನೆಕ್ಸ್ಟ್ ಚಾಲೆಂಜಸ್ ಆಫ್ ಇಂಡಿಯಾ ಅಂತ ಅಲ್ಲಿ ನೋಡಿದ್ವಲ್ಲ, ಅಲ್ಲೂ ಯೂಸ್ ಆಗುತ್ತೆ. ಅಂದ್ರೆ ರೋಲ್ ಆಫ್ ವುಮೆನ್ ಅಂತ ಯಾವುದೇ ಪ್ರಶ್ನೆಯನ್ನ ಕೇಳಿದ್ರು ಒಂದೇ ಉತ್ತರವನ್ನ ಬರೀಬಹುದು. ಹಾಗಾಗಿ ಆ ವುಮೆನ್ಸ್ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದೇ ಒಂದೇ ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ, ಯಾವ್ದಪ್ಪ ಅಂದ್ರೆ briefly explain the concept of Mahatma Gandhiji, that is decentralisation. ಈ ಡಿಸೆಂಟ್ರಲೈಸೇಷನ್ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಬರುತ್ತೆ. ಈ ಮೂರನ್ನ ನೋಡ್ಕೊಂಡಿದ್ದೆ ಆದ್ರೆ ನಿಮಗೆ ಮೂರು ಅಂಕ ಇಲ್ಲಿ ಬಂದೇ ಬರುತ್ತೆ. ಮೂರೇ ಪ್ರಶ್ನೆ ರೂರಲ್ ಡೆವಲಪ್ಮೆಂಟ್ ಅಲ್ಲಿ ಮೂರೇ ಪ್ರಶ್ನೆ, importance of rural development, administrative decentralisation, last one development of women. ಈ ಮೂರನ್ನ ನೀವು ನೋಡ್ಕೊಂಡ್ರೆ ನಿಮಗೆ ಮೂರು ಅಂಕ ಇಲ್ಲಿ ಸಿಗುತ್ತೆ. It is very easy. Next last lesson ಏನಪ್ಪ ಅಂದ್ರೆ public finance and budget. Public finance and budget ಇಲ್ಲೂ ಸಹ ಮೂರ್ನಾಲ್ಕು ಪ್ರಶ್ನೆಗಳು ಬರ್ತವೆ, ಈಸಿ ನೀವು ಓದ್ಕೋಬಹುದು. ಮೊದಲನೇದಾಗಿ differentiate between public finance and personal finance. Differentiate between public finance and personal finance, ಈ ಪ್ರಶ್ನೆ ಬರುತ್ತೆ, ಅದನ್ನ ನೋಡ್ಕೊಳ್ಳಿ. Next write the importance of public finance, ಸಾರ್ವಜನಿಕ ಹಣಕಾಸಿನ ಮಹತ್ವ ಏನು, ಇದೊಂದು ಪ್ರಶ್ನೆ ಇಲ್ಲಿ ಬರುತ್ತೆ. ಇನ್ನೊಂದು ಪ್ರಶ್ನೆ ಎಲ್ಲಿ ಬರುತ್ತಪ್ಪ ಅಂದ್ರೆ ನಾನ್ ಟ್ಯಾಕ್ಸ್ ರೆವಿನ್ಯೂ ಸೋರ್ಸಸ್. ಇದನ್ನು ಕೇಳಿದ ಪದೇ ಪದೇ ರಿಪೀಟ್ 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 ಮಾಡ್ತಾರೆ.
Give the example of non tax revenue sources. ಈ ಮೂರು ಪ್ರಶ್ನೆಗಳು ಇಲ್ಲಿ ಬರ್ತವೆ, ನೋಡ್ಕೊಳ್ಳಿ. ಒಂದು differentiate between public finance and personal finance, then importance of public finance, then non tax revenue sources. ಇಷ್ಟನ್ನು ನೋಡಿಕೊಂಡ್ರೆ economics ನಿಮಗೆ ಏಳು ಅಂಕಕ್ಕೆ ಯೂಸ್ಫುಲ್ ಆಗುತ್ತೆ. ಅದ್ರ ಜೊತೆಗೆ ಒಂದು ಅಂಕದ ಪ್ರಶ್ನೆಗಳನ್ನು ನೀವು ನೋಡ್ಕೋಬೇಕು. ನೆಕ್ಸ್ಟ್ ಕೊನೆಯ ವಿಭಾಗ ಬಿಸ್ನೆಸ್ ಸ್ಟಡಿ. ಯಾವುದು? Business study. ಇಲ್ಲೂ ಸಹ ಫೋರ್ ಕ್ವಶನ್ಸ್ ಬರ್ತವೆ ಸೆವೆನ್ ಮಾರ್ಕ್ಸ್ಗೆ. Four questions seven marks. ಅದರಲ್ಲಿ first lesson bank transaction. Bank ಬಗ್ಗೆ ನೀವೆಲ್ಲರೂ ತಿಳ್ಕೊಂಡಿರ್ತೀರಿ. ಇಲ್ಲಿ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಬ್ಯಾಂಕು ಕೇಳ್ತಾರೆ, ಡೈರೆಕ್ಟ್ ಕ್ವಶನ್ ಡೈರೆಕ್ಟ್ ಕ್ವಶನೇ ಕೇಳ್ತಾರೆ, ಅದನ್ನು ನೋಡ್ಕೊಳ್ಳಿ. Then importance of bank ಅಂದ್ರೂ ಒಂದೇ, ಸರ್ವಿಸಸ್ ಆಫ್ ಬ್ಯಾಂಕ್ ಅಂದ್ರೂ ಒಂದೇ. ಸ್ವಲ್ಪ ಇಲ್ಲಿ ಏನಪ್ಪ ಅಂದ್ರೆ ಯಾವುದೇ ಪ್ರಶ್ನೆಗಳನ್ನು ಕೇಳಿದ್ರು ಉತ್ತರಗಳು ಸಿಮಿಲರ್ ಇರ್ತವೆ. ಹಾಗಾಗಿ ಉತ್ತರಗಳನ್ನು ನೀವು ಆ ಕಡೆ ಈ ಕಡೆ ಮಾಡಬಾರ್ದು ಸಹ ಮಾರ್ಕ್ ಸಿಗುತ್ತೆ. ಹಾಗಾಗಿ ನೀವು ಸರ್ವಿಸಸ್ ಆಫ್ ಬ್ಯಾಂಕ್ ಅನ್ನು ನೋಡ್ಕೊಂಡ್ರೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಏನಾದ್ರು ಅಪ್ಲಿಕೇಶನ್ ಕೇಳಬೇಕಪ್ಪ ಅಂದ್ರೆ differentiate saving bank account and current account ಅನ್ನೋ ಪ್ರಶ್ನೆನ ಕೇಳ್ತಾರೆ. Differentiate between saving bank account and current account, ಅಲ್ಲೊಂದು ಪ್ರಶ್ನೆಯನ್ನ ಕೇಳ್ತಾರೆ. ನೆಕ್ಸ್ಟ್ ಇಲ್ಲೊಂದು ಇನ್ನೊಂದು ಇಲ್ಲ very important application question, application ತೆಗಿತಾರೆ ಅಂತ ಹೇಳಿದ್ದೀನಿ ನಾನು. ಇಲ್ಲಿ ವೆರಿ ಇಂಪಾರ್ಟೆಂಟ್ ಅಪ್ಲಿಕೇಶನ್ ಕ್ವಶನ್ಸ್ ಏನಪ್ಪ ಅಂದ್ರೆ today post office work like a bank how. Today post office work like a bank how ಅಂದ್ರೆ ಇವತ್ತು ಇಂದಿನ ದಿನಗಳಲ್ಲಿ ಅಂಚೆ ಕಚೇರಿಗಳು ಬ್ಯಾಂಕ್ ರೀತಿ ಕೆಲಸವನ್ನು ಮಾಡ್ತವೆ ಹೇಗೆ? ಈ ಒಂದು ಅಪ್ಲಿಕೇಶನ್ ಕ್ವಶನ್ಸ್ ಅನ್ನು ಪದೇ ಪದೇ ರಿಪೀಟ್ ಮಾಡ್ತಾರೆ, ಇದನ್ನ ನೀವು ನೋಡ್ಕೊಳ್ಳಿ. ಇಷ್ಟು ಈ ಒಂದು ಲೆಸನ್ ಅಧ್ಯಾಯದಲ್ಲಿ ಕೇಳ್ತಾರೆ. Next very easy lesson entrepreneurship. ಇಲ್ಲಿ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಎಂಟರ್ಪ್ರೆನರ್ ಕೇಳ್ತಾರೆ, ಈಸಿ ಇದಾವೆ, ಅವ್ನು ಓದ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆನ್ಸ್ ಆಫ್ ಎಂಟರ್ಪ್ರೆನರ್ ಅಂದು ಒಂದೇ ಉತ್ತರ, ರೋಲ್ ಆಫ್ ಎಂಟರ್ಪ್ರೆನರ್ ಅಂದ್ರೂ ಒಂದೇ ಉತ್ತರ, ಅಥವಾ ಫಂಕ್ಷನ್ಸ್ ಆಫ್ ಎಂಟರ್ಪ್ರೆನರ್ಗೂ ನೀವು ಸಾಧ್ಯವಾದ್ರೆ ಬರೀಬೋದು, ಸಮಸ್ಯೆ ಇಲ್ಲ, ಅದನ್ನು ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಇಷ್ಟನ್ನೇ ಇಷ್ಟು ಇಲ್ಲಿ ಇಂಪಾರ್ಟೆಂಟ್ ಅನ್ಸುತ್ತೆ, ಮಿಕ್ಕವನ್ನು ಕೇಳ್ತಾರೆ ಬಟ್ ನೀವು ಓದ್ಕೋಬೇಕಾಗುತ್ತೆ ಸ್ವಲ್ಪ. Next consumer education and protection ಅಲ್ಲಿ objectives of consumer protection act, objectives of consumer protection act ಅನ್ನು ನೀವು ನೋಡ್ಕೋಬೇಕಾಗತ್ತೆ. ಅದಾದ್ಮೇಲೆ ಸ್ವಲ್ಪ ಈ ಕನ್ಸ್ಯೂಮರ್ ಕೋರ್ಟ್ ಯಾವ ರೀತಿ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಸ್ಟೆಪ್ಸ್ ಅನ್ನ ಕೇಳ್ತಾರೆ, ಆ ಸ್ಟೆಪ್ಸ್ ಅನ್ನ ನೀವು ನೋಡ್ಕೊಳ್ಳಿ. ಸೊ ಇಷ್ಟು ನಮ್ಮ ಸಮಾಜ ವಿಜ್ಞಾನದಲ್ಲಿ ಬರುವಂತಹ ಪ್ರಮುಖ ಅಧ್ಯಾಯ, ಎಲ್ಲ ಅಧ್ಯಾಯಗಳ ಒಂದು ಪ್ರಮುಖ ಪ್ರಶ್ನೆಗಳನ್ನ ನಾನು ನಿಮಗೆ ಹೇಳಿದ್ದೀನಿ. ಒಟ್ಟು ಮೂವತ್ತ್ಮೂರು ಅಧ್ಯಾಯಗಳು ಬರ್ತವೆ. ಮೂವತ್ತ್ಮೂರು ಅಧ್ಯಾಯಗಳಲ್ಲಿ ಒಟ್ಟು ಮೂವತ್ತೆಂಟು ಪ್ರಶ್ನೆಗಳನ್ನ ಕೇಳ್ತಾರೆ. ಮೂವತ್ತೆಂಟು ಪ್ರಶ್ನೆಗಳು ವೆರಿ ಸಿಂಪಲ್. ಎಂಟು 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 ಒಂಬತ್ತು ನಾಲ್ಕು ಒಂದು ಅಂದರೆ ಎಂಟು ಅಂಕದ ಮಲ್ಟಿಪಲ್ ಚಾಯ್ಸ್ ಬರ್ತವೆ, ಎಂಟು ಅಂಕಕ್ಕೆ ಒಂದು ಮಾರ್ಕ್ಸ್ ಬರ್ತವೆ, ಎಂಟು ಅಂಕ ಎಂಟು ಎಂಟು ಪ್ರಶ್ನೆ ಎರಡು ಅಂಕದ ಬರ್ತವೆ, ಒಂಬತ್ತು ಪ್ರಶ್ನೆಗಳು ಮೂರು ಅಂಕದ ಬರ್ತವೆ, ನಾಲ್ಕು ಅಂಕದ ನಾಲ್ಕು ಬರ್ತವೆ, ಐದು ಅಂಕದ್ದು ಒಂದು ಬರುತ್ತೆ. Map plus four is equal to five ಈ ರೀತಿಯಾಗಿ ನಿಮಗೆ ಬರ್ತವೆ. ಎಲ್ಲರೂ ಸಹ ಓದ್ಕೊಳ್ಳಿ, ಯಾಕಂದ್ರೆ ಸಮಾಜ ವಿಜ್ಞಾನ ಸ್ಕೋರಿಂಗ್ ವಿಭಾಗನೂ ಹೌದು, ಫೇಲ್ ಆಗೋ ಸಬ್ಜೆಕ್ಟು ಇದೆ. ಯಾಕಂದ್ರೆ ಎಲ್ಲ ವಿಭಾಗದಲ್ಲೂ ಪಾಸಿಂಗ್ ಇರುತ್ತೆ, ಬಟ್ ಇದರಲ್ಲಿ ನೀವು ಓದಿದ್ರೆ ಪಾಸ್ ಆಗ್ತೀರಿ. ಮತ್ತು ಚೆನ್ನಾಗಿ ಓದಿದ್ರೆ ಅಂದ್ರೆ ಔಟ್ ಆಫ್ ಔಟ್ ಅತಿ ಹೆಚ್ಚು ಬರುವಂಥ ಒಂದು ವಿಭಾಗ ಯಾವುದಪ್ಪ ಅಂದ್ರೆ ಸಮಾಜ ವಿಜ್ಞಾನ. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು.